ಇವತ್ತು ನಾನು ಇಮ್ಯುನಿಟಿ ಬೂಸ್ಟ್ ಮಾಡುವಂಥ ಹೆಲ್ದಿ ಎನರ್ಜೆಟಿಕ್ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ. Banana milk dry fruits milkshake ಯಾವ ರೀತಿ ಮಾಡೋದಂತ ನೋಡೋಣ. ಇದಂತೂ ತುಂಬಾ ಹೆಲ್ದಿ, ಎಲ್ಲ ಏಜ್ ಗ್ರೂಪ್ನವ್ರಿಗೂ ತುಂಬ ಒಳ್ಳೆಯದು ಮತ್ತು ಎಲ್ಲ ಸೀಸನ್ನಲ್ಲೂ ಕೂಡ ಇದನ್ನು ನಾವು ಕುಡಿಬೋದು ಅಂತ ಒಳ್ಳೆ ಡ್ರಿಂಕ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ, ಹಾಗಾದರೆ ಬನ್ನಿ.
ನಮಸ್ತೆ ವೀಕ್ಷಕರೇ, sudha's recipe creationಗೆ ಸ್ವಾಗತ. ಇವತ್ತು ನಾನು ಬನಾನಾ ಮಿಲ್ಕ್ ಶೇಕ್ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ.
ಬನಾನಾ ಮಿಲ್ಕ್ ಶೇಕ್ ಮಾಡೋದಕ್ಕೆ ಮೊ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಈಗ ಬಾಳೆಹಣ್ಣನ್ನೆಲ್ಲ ನೀಟಾಗಿ ಸಿಪ್ಪೆನ ತೆಗೆದಿಟ್ಕೊಳ್ಳಿ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿ ಒಂದು ಜಾರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಎಲ್ಲ ಡ್ರೈ ಫ್ರೂಟ್ಸ್ನು ಒಂದು ಶ ಸರಿ ವಾಶ್ ಮಾಡಿ ಎಲ್ಲವನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಹಾಕಿದರೆ ತುಂಬ ಒಳ್ಳೆಯದು. ಈಗ ಬಾದಾಮ್ ಹಾಕಿದ್ದೀನಿ, ಸ್ವಲ್ಪ ದ್ರಾಕ್ಷಿ, ಖರ್ಜೂರ, ಗೋಡಂಬಿ. ನೀವು ಯಾವುದೇ ಡ್ರೈ ಫ್ರೂಟ್ಸ್ನು ಬೇಕಾದರೂ ಹಾಕ್ಬೋದು ಇದಕ್ಕೆ. ಇಷ್ಟನ್ನು ಹಾಕಿದ್ದೀನಿ ನಾನು. ಸ್ವಲ್ಪ ಈಗ ಜೇನುತುಪ್ಪನ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ಶುಗರ್ ಅಥವಾ ಬೆಲ್ಲ ಯಾವುದೂ ಆ್ಯಡ್ ಮಾಡ್ತಾಯಿಲ್ಲ, ಕೇವಲ ಜೇನುತುಪ್ಪ ಮಾತ್ರ ಹಾಕ್ತಾಯಿದ್ದೀನಿ. ಈಗ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ ಅದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ತುಂಬ ಚೆನ್ನಾಗಾಗುತ್ತೆ ಇದಂತೂ, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಡ್ರಿಂಕ್. ಯಾವ ಮಕ್ಕಳು ಹಾಲು ಹಂಗೆ ಕೊಟ್ಟರೆ ಕುಡಿಯೋದಿಲ್ಲ ನೋಡಿ, ಆ ಟೈಮಲ್ಲಿ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಈಗ ಇದನ್ನು ಒಂದು ಮಿಕ್ಸರಲ್ಲಿ ನಾನು ಮಿಕ್ಸ್ ಮಾಡ್ಕೊತೀನಿ. ನುಣ್ಣಗೆ ಪೇಸ್ಟ್ ಮಾಡೋದು ಬೇಡ ಇದನ್ನು, ಸ್ವಲ್ಪ ತರಿ ತರಿ ಇದ್ದರೆ ಕುಡಿಯೋರಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಆಗಿದೆ ಅಂತ. ಬಾಳೆಹಣ್ಣೆಲ್ಲ ಮೇ ನುಣ್ಣಗಾಗಿರುತ್ತೆ, ಡ್ರೈ ಫ್ರೂಟ್ಸ್ ಮಾತ್ರ ಸ್ವಲ್ಪ ತರಿ ತರಿ ಆಗಿರುತ್ತೆ. ಹಂಗಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಈಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಧನುಷ್ ಎಲ್ಲ ಓಕೆ ಅಂತ ಇದ್ದಾನೆ. ಈಗ ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೇನುತುಪ್ಪ. ಇಷ್ಟನ್ನು ಹಾಕಿ ಮಕ್ಕಳಿಗೆ ಕೊಟ್ಟರೆ ಅಥವಾ ಯಾರಿಗೆ ಕೊಟ್ಟರು ಇದನ್ನು ಇಷ್ಟಪಟ್ಟು ಕುಡಿತಾರೆ. ಇನ್ಸ್ಟೆಂಟ್ ಎನರ್ಜಿ ಕೂಡ ಇದರಿಂದ ನಾವು ಪಡಿಬೋದು ಅಲ್ವಾ. ನಾನು ಮಾಡಿರೋ ಈ ಮಿಲ್ಕ್ ಶೇಕ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you.